ನಿಮ್ಗೆ ಹೇಳೋದು ಕುಡ್ದು ಮಾಡ್ದ ಅಂತ ಬೇವರ್ಸಿ ನನ್ನ ಮಕ್ಕಳ. ನಿಮ್ಗೆ ಯಾರು ಹೇಳ್ದವರು? ನಿಮ್ಗೆ ಯಾರು ಹೇಳ್ದವರು? ನನ್ನ ಬ್ಲಡ್ ಟೆಸ್ಟ್ ಮಾಡ್ತೀರಿ ಸರ್. ನಾನು ನಿಮ್ಗೊಂದು ಓಪನ್ ಚಾಲೆಂಜ್ ಕೊಡ್ತೀನಿ ಸರ್, ಮಾಧ್ಯಮಕ್ಕೆ ರಿಕ್ವೆಸ್ಟು, ನನ್ನ ಬ್ಲಡ್ಡನ್ನು ಟೆಸ್ಟ್ ಮಾಡು. ಒಂದು ಡ್ರಾಪು ಬಿಯರ್ ಲೈಫಲ್ಲಿ ಕುಡ್ದಿದ್ದೀನಿ ಅಂದರೆ ನೇಣು ಹಾಕ್ಬಿಡಿ ನನ್ನ, ನೇಣು ಹಾಕಿ. ಆಮೇಲೆ ನಾನು ಯಾರ ಜೊತೆನಾರು ಓಡಾಡ್ತೀನಿ ಸರ್, ನೀವು ಯಾರಿಗೂ ಕೇಳೋ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮನೆಯವ್ರು ನಾನು ಕರ್ಕೊಂಡು ಓಡಾಡ್ತಾ ಇಲ್ಲ ಸರ್, ನಿಮ್ಮ ಸ್ನೇಹಿತರನ್ನ. ಇದು ಹೇಳ್ತಾ ಇದ್ದೀನಿ ಪದೇ ಪದೇ ಪದೇ. ನನ್ನ ವಿಚಾರಕ್ಕೆ ಅವ್ನು ಕೊಟ್ಟಿಲ್ಲ ರೆಂಟು, ಅದು ಮಾಡಿಲ್ಲ, ನಿಮ್ಮ ಅಪ್ಪನ ಮಲ್ಲಿ ಇಸ್ಕೊಂಡಿಲ್ಲ ಸರ್. ನಾನು ಇಂಜೆಕ್ಷನ್ ತೆಗೆದ್ರು ಮರ್ಯಾದೆ ಕೊಡ್ತೀರಾ ನನ್ನ ಮಕ್ಳಿಗೆ ಏನು ಹೇಳಿ? ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಸರ್, 3.5 ಲಕ್ಷ ಖರ್ಚಾಗಿದೆ. ಇವ್ರ ಅಪ್ಪ ಕೊಟ್ಟು ಮಡಗಿದ್ನ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇವ್ರಪ್ಪ ಕೊಟ್ಟು ಮಡಗಿದ್ದ ಹೇಳಿ ಸರ್. ಇಂಜೆಕ್ಷನ್ ಆರ್ಡರ್ ಇದೆ ಗೊತ್ತಾ ನನ್ನ ಮೇಲೆ, ನನ್ನ ಮೇಲೆ ಯಾವುದೂ ನೆಗೆಟಿವ್ ಹಾಕೋಂಗಿಲ್ಲ ಅಂತ. ಪ್ರತಿ ತಿಂಗಳು 40 ದಿನಕ್ಕೊಂದು ಆರ್ಡರ್ ಬರುತ್ತೆ, ಏನು ಅಂದರೆ ಪ್ರಥಮ್ ಇಂಜೆಕ್ಷನ್ ಎಕ್ಸ್ಟೆಂಡ್ ಮಾಡಿಸ್ಕೋಬೇಕು ಅಂತ. ಇಂಜೆಕ್ಷನ್ ಎಕ್ಸ್ಟೆಂಡ್ ಯಾಕೆ ಅಂದರೆ ನೋಡಿ, ಒಂದು ನಿಮಿಷ ಇರಿ ತೋರಿಸ್ತೀನಿ, ಒಂದು ಸೆಕೆಂಡ್ ನೋಡ್ಬಿಟ್ಟಿದ್ದು. ಹಾಂ ನೋಡಿ ಇಲ್ಲಿ ಸರ್, ನೋಡಿ ಇಲ್ಲಿ ಸರ್, ನೋಡಿ, ಇದು ಮೊನ್ನೆ ಇಂಜೆಕ್ಷನ್ ಮತ್ತೆ ಎಕ್ಸ್ಟೆಂಡ್ ಆಗಿರೋದು. ಇಂಜೆಕ್ಷನ್ ಆರ್ಡರ್ ಇದ್ರೂ ಸಹಿತ ಈ ನನ್ನ ಮಕ್ಕಳು ಮತ್ತೆ ಮತ್ತೆ ತೊಂದರೆ ಮಾಡ್ತಾ ಇದ್ರೆ ನೋಡ್ಕೊಂಡು ಹೆಂಗೆ ಕೂತ್ಕೊಳ್ಳಿ? ಹಂಗಾರೆ ಕಾನೂನು ಮತ್ತೆ ನೀವು ಕಾನೂನು ಉಲ್ಲಂಘನೆ ಮಾಡ್ದಂಗಾಯ್ತು. ಇಂಜೆಕ್ಷನ್ ಇದ್ರೂ ನನ್ನ ವಿರುದ್ಧ ತೊಂದರೆ ಮಾಡ್ತಾ ಇದ್ರೆ ಅಂದ್ರೆ ಕಾನೂನು ಉಲ್ಲಂಘನೆ ಅವ್ರ ಪೇಜ್ ಅವ್ರು ಮಾಡ್ತಾವ್ರೆ. ಅದಕ್ಕೆ ಹೇಳ್ತಾರೆ ಸರ್, ನಾನು ಯಾರನ್ನಾರು ಕರ್ಕೊಂಡು ಹೋಗ್ತೀನಿ, ನೀವೆಲ್ಲ ಕೇಳಂಗಿಲ್ಲ ಸರ್. ಅದನ್ನ ಕೇಳಬೇಕಾದ್ರೆ ನನ್ನ ಹೆಂಡತಿ ಅವಳಿಗೆ ರಕ್ಕಿದೆ, ಮುಚ್ಕೊಂಡಿದ್ರೆ ಸರಿ ಅಂತ ನಾನು ಆ ನಟನಿಗೆ ಹೇಳ್ತಾ ಇದ್ದೀನಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಟಾಗಿ ನಿಮ್ಗೊಂಚೂರು ಕಾಮನ್ ಸೆನ್ಸ್ ಬೇಡವೇನ್ರಿ? ನಿಮ್ಮ ಪೇಜ್ಗಳಲ್ಲಿ ಬರ್ತಾ ಇದೆ ಅಂದಾಗ ನೀವು ಸಾಲ್ವ್ ಮಾಡಿಸ್ತೀನಿ ಅಂತ ನಿಮ್ಮ ಕಡೆಯವ್ರ ಮಧ್ಯದಲ್ಲಿ ಬಂದಿದ್ದಕ್ಕೆ ಹಿಂಗಾಗಿದ್ದು. ಇನ್ನೊಂದ್ಸಲ ಹೇಳ್ತೀನಿ, ನಾನು ವಾರಬೇಡಿ ಸರ್. ಸರ್ ನನಗೆ ಯಾರ ಮೇಲೆ ಅನುಮಾನ ಇದೆ ಇವತ್ತು ಅವ್ರ ಮೇಲೆ ಕೊಡ್ತಾ ಇದ್ದೀನಿ ಸರ್. ಇದ್ರ ಹಿಂದೆ ಯಾರಿದ್ದಾರೆ ಅವ್ರ ಮೇಲೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಕೂತ್ಕೊಂಡು ಸೋಷಿಯಲ್ ಮೀಡಿಯಾದ ಹೇಳೋದು ಅದು ಇದು ಅಲ್ಲ ಸರ್. ಏನೋ ನಾನು ಬಾಡಿಗೆ ಕಟ್ಟಿಲ್ವಂತ 5 ವರ್ಷದಿಂದ ಇವರಪ್ಪ ಕೊಟ್ಟಿದ್ರು ಸರ್. ಇವರಪ್ಪ ಏನಾರು ಕೊಟ್ಟು ಮಡಗಿದ್ರೆ, ಯಾರಪ್ಪ ಕೊಟ್ಟು ಮಡಗಿದ್ರೆ ಹೇಳಿ ಸರ್. ಯಾರಪ್ಪ ಕೊಟ್ಟಿದ್ರು, ಕೊಟ್ಟಿದ್ರ ಕೇಳಿ.
ಓಕೆ,
ಇಲ್ಲ ಅಂದ್ಮೇಲೆ ಇವ್ರಿಗೇನು ಸರ್ ಹಕ್ಕಿದೆ ಕೇಳಕ್ಕೆ? ನಾನು ಯಾರ ಜೊತೆ ಒಯ್ತೀನಿ? ಓ ನನ್ನ ಇಷ್ಟ ಸರ್. ಸರ್ ಕೇಳಬೇಕಾದ್ರೆ ನನ್ನ ಹೆಂಡ್ತಿ, ನಾನು 100 ಜನರ ಜೊತೆ ಒಯ್ತೀನಿ ಸರ್ ಕೇಳಕ್ಕೆ. ಅಥವಾ ನೀವು ಯಾರು ಸರ್ ಕೇಳಕ್ಕೆ? ನೀವು ಯಾರ್ರೀ ನೀವು? ನನ್ನ ಇಷ್ಟ ಬಂದವ್ರ ಜೊತೆಗೆ ನಾವು ಒಯ್ತೀನಿ. ನಾನು answer for my wife, my family. ನಾನು ಹೋದ್ರು ವಾಪಸ್ ರಾತ್ರಿ ಮನೆಗೆ ಬರ್ತೀನಿ ಸರ್, ಮನೆಗೆ ಬಂದು ಮನೆ ಕತ್ತೀನಿ ಸರ್. ನಾನೆಲ್ಲ ಕೂತ್ಕೊಂಡು ಕುಡಿದ್ಬಿಟ್ಟು ಇನ್ನೇನೋ ಮಾಡಲ್ಲ ಸರ್. ನಾನು ಯಾವತ್ತೂ ಇನ್ನೆಲ್ಲೂ ಹೋಗಲ್ಲ ಸರ್. ನನಗೆ ಗೊತ್ತು ಹೆಂಗಿರ್ಬೇಕು ಅಂತ. ಬಾಯಿ ಮುಚ್ಕೊಂಡಿದ್ರೆ ಸರಿ. 2000 ಪೇಜಲ್ಲಿ ನೆನ್ನೆ ಯಾಕ್ರಿ ಹಾಕಿಸ್ತ್ರಿ ನೀವು? ಯಾವ ಸೀಮೆ ಇರೋರಿ ನೀವು? ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇದು ಬೇರೆ ಥರ ಆಗುತ್ತೆ. ನನ್ನ ಸ್ನೇಹಿತರಿಗೆ ಪಾಪ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಹೇಶ್ ನೆನ್ನೆ ಫೋನ್ ಮಾಡಿ, ಇಲ್ಲ ಸರ್ ನಿಮ್ಗೆ ತುಂಬ ಅನ್ಯಾಯ ಆಗ್ತಾ ಇದೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಸೋರೆ. ಏನ್ರಿ ಕಂಪ್ಲೇಂಟ್ ಕೊಡ್ಸೋದು ನೀವು?
ಈಗ ದರ್ಶನ್ ಅವರ ಅಭಿಮಾನಿಗಳು ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿದ್ರು. ಅಲ್ಲಿ ಅವತ್ತೇ ಘಟನೆ ಆದ ನಂತರದಲ್ಲಿ ಯಾಕೆ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ, ಮತ್ತೆ ಕುಡಿದು ಒಂದಷ್ಟು ಗಲಾಟೆ ಮಾಡ್ಕೊಂಡ್ರು.
ಯಾರಿಗೊಂದು ನಿಮಿಷ, ಅದು ಬೇಲಿಗೆ ಸಮಸ್ಯೆ ಆಗುತ್ತೆ ಅಂತ ಸುಮ್ಮನಿದ್ದೆ ಸರ್, ಬೇಲಿಗೆ ಸಮಸ್ಯೆ ಆಯ್ತು ಸುಮ್ಮನಿದ್ದೆ. ಅದೇ ದಿನ SP ಏನೇನು ಮೆಸೇಜ್ ಕಳ್ಸೋರು, ಇನ್ಸ್ಪೆಕ್ಟರ್ ಆಗಲಿ ಎಲ್ಲವೂ ನೋಡೋರೆ, ಅವರೇ ಫಾಲೋ ಅಪ್ ಮಾಡ್ಸೋ, ನಾನು ಬೇಡ ಅಂತ ಸುಮ್ಮನಿದ್ದೆ. ಬಟ್ ಇವತ್ತು ಜಾಸ್ತಿ ಆಯಿತು. ಇವತ್ತು ನಾವು ಬಿಸಿ ಮುಟ್ಟಿಸ್ತೀವಿ ಸರ್ ಬೇರೆಯವ್ರಿಗೆ, ನಮಗೆ ಗೊತ್ತು ಏನು ಮಾಡಬೇಕು ಅಂತ. ಸ್ವಲ್ಪ ಹೊತ್ತು ಕಾಯಿರಿ.
ಈಗ ಯಾರು ಧಮಕಿ ಹಾಕಿದ್ರು ಆ ಒಂದು ಸಂದರ್ಭದಲ್ಲಿ ಬೇರೆನೇ ಅಲ್ಲಿ ಮಾತುಕತೆ ನಡೀತಾ ಇತ್ತು. ಇದು ಸೀರಿಯಸ್ ಆದ ವಿಚಾರ ಅಲ್ಲ ಅಂತ ಒಂದಷ್ಟು ಜನ ಹೇಳ್ತಿರುವಂಥದ್ದು.
ಹೌದಾ? ಸೀರಿಯಸ್ ಆಗಿ ವಿಚಾರ, ಚಾಕು ತೋರಿಸ್ಬಿಟ್ಟು ಚುಚ್ಬಿಡ್ತೀನಿ, ಸೀರಿಯಸ್ ಆಗಿ ವಿಚಾರ. ನಾನು ಹಿಂಗೆ ಹೊಡೆದ್ಬಿಡಿ ಬರೀ ಇಲ್ಲಿಗ ನಿಮಗೆ ಮಾಧ್ಯಮದವ್ರು ನಿಮಗೆ ತೋರ್ಸಿ. ಹಾಂ ಸರ್, ಖುಷಿ ಖುಷಿ ಹಂಗೆ ಹೊಡೆದ್ಬಿಟ್ಟೆ. ಸರ್ ನಗ್ನಗ್ತಾ ಇದ್ದೀನಿ ಸರ್, ನಾನು ಹಿಂಗೆ ಹೊಡೆದ್ಬಿಟ್ಟೆ. ಸುಮ್ಮನಿರ್ತೀರಾ? ಸುಮ್ಮನಿರ್ತೀರಿ ಸರ್? ಏನು ಸರ್ ಅವ್ರ ಜೊತೆ ತಮಾಷೆ ಮಾಡಕ್ಕೆ ಯಾವನ್ ಸರ್ ಅವನು? ಅವನೇನು ದೇಶದ ಪ್ರಧಾನಿನ, MLAನ, ಮಿನಿಸ್ಟರ್? ನಾನು 100 ಜನರ ಜೊತೆ ಹೋಗ್ತೀನಿ ಸರ್. ಆನ್ಸರ್ ಕೇಳ್ಬೇಕಾದ್ರೆ ನನ್ನ ಹೆಂಡತಿ. ಯಾವ ಮಗನಿಗೂ ರೈಟ್ಸ್ ಇಲ್ಲ. ಮುಚ್ಕೊಂಡು ಒಬ್ಬ ನಟ ಅಂದಮೇಲೆ ನಿಮ್ಗೆ ಏನೋ ಜನ ಪ್ರೀತಿ ಕೊಟ್ಟಾಗ ಅದನ್ನ ಮುಚ್ಕೊಂಡು ಹಂಗಿರ್ಬೇಕು. ಇದು ಅದನ್ನೇ ಏನು ಮಾಡ್ಕೊಳಕ್ಕಾಗ ಸರ್? ಸರಿ ಆಯ್ತು, ಒಂದು ಕೆಲಸ ಮಾಡಿ. ನಿಮ್ಮನ್ನೆಲ್ಲ ಕೇಳ್ತಾರೆ, ನಮ್ಮ ಬಾಸ್ದು ಏನೂ ಕಿತ್ಕೊಳಕ್ಕಾಗಲ್ಲ ಅಂತ. ಕಿತ್ಕೊಳಕ್ಕೆ ಅಲ್ಲೇನಿದೆ ಸರ್? ವಿಗ್ಗಲ್ಲಿ ಏನು ಕಿತ್ಕೊಳ್ಳೋಣ ಸರ್? ವಿಗ್ಗಲ್ಲಿ ಏನು ಕಿತ್ಕೊಳ್ಳ? ಇನ್ನು ಮೀಸೆ ಗಡ್ಡ, ಅವ್ರ ಗಡ್ಡನೇ ಬಿಡಲ್ಲ ಸರ್. ಇನ್ನೊಂದು ಕಿತ್ಕೊಂಡು ನಾನು ಇದು ಇನ್ಯಾವ್ದನ್ನು ಕಿತ್ಕೋಬೇಕು ಹೇಳಿ ಸರ್?
ಈಗ ನಿಮ್ಮ ನೇರ ಹೋರಾಟ
ನಾನು ಯಾಕೆ ಅಲ್ಲಿ ಕೈ
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಯಾರಿಗೆ? ಯಾಕಂದ್ರೆ ಧಮಕಿ ಹಾಕಿದ್ದು ಅಂದ್ರೆ ಮನೆ ತನಕ ಬಂದಿತ್ತು ಅಂತ ಏನಾದ್ರು ಬೆದರಿಕೆ ಹಾಕಿದಾರ ಅಂತ.
ಸರ್? ಮನೆ ತನಕ ಬಂದಿತ್ತು. ಈಗ ಪೊಲೀಸ್ ವೈಯಕ್ತಿಕವಾಗಿ ಹೇಳಿದ್ದಾರೆ, ಇದು ಬೇರೆ ಥರ ಆಗ್ತಾ ಇದೆ. ಅದು ಕಿತ್ಕೊಳ್ಳೋದು ಒಂದು ಏನಾಯ್ತು ಉತ್ತರ ಕೊಡಿ. ಇವತ್ತು ಅದೇನು ಕಿತ್ಕೊಳ್ಳೋಕ್ಕಾಗುತ್ತೋ ತೋರಿಸ್ತೀವಿ sir. Thank you sir. At least Jnanabharathi inspector ಅಥವಾ ಸಬ್ ಇನ್ಸ್ಪೆಕ್ಟರ್ ಸೇಫ್ಟಿ ಕೊಟ್ರೆ ಇದು ಆಯ್ತಾನೆ ಇರಲ್ಲ. ನಾನು ಆಯಪ್ಪನ್ಗೆ ಹೇಳಿದೆ, ಯಾಕೆ ಸರ್ ಹಿಂಗ್ ಮಾಡ್ತೀರಾ ಪುಣ್ಯಾತ್ಮರೇ ಅಂತ.
ಕೇಳಿದಿರಾ? ರಿಟರ್ನ್ ಅಲ್ಲಿ ಕೇಳಿದಿರಾ ನಮ್ಗೆ ಸೇಫ್ಟಿ ಬೇಕು ಅಂತ?
ಅಯ್ಯೋ ಭಗವಂತ, 1000 ಸಲ ಸ್ಟೇಷನ್ಗೆ ಹೋಗಿದ್ದೀನಿ, ಹೋಗ್ರಿ ಸುಮ್ನೆ. ಒಂದ್ ರಿಟರ್ನ್ ಕೊಟ್ಟಿರ್ದಣ್ಣ 1000 ಕಂಪ್ಲೇಂಟ್ ಕೊಟ್ಟಿದ್ಯಪ್ಪ ಅಪ್ಪನ್ಗೆ.
ರಿಟರ್ನ್ ಅಲ್ಲಿ ಕೇಳಿ, ನೀವು ಬಾಯಲ್ಲಿ ಕೇಳಿದ್ರಲ್ಲ, ರಿಟರ್ನ್ ಅಲ್ಲಿ ಕೇಳಿದ್ರ ನನ್ಗೆ ಸೇಫ್ಟಿ ಬೇಕು, ನನ್ಗೆ ಪೊಲೀಸ್ ಸೆಕ್ಯೂರಿಟಿ ಬೇಕು,
ಸೇಫ್ಟಿ ಅಲ್ಲ, ಫಸ್ಟ್ ಮಾಡದ 4 ಜನಕ್ಕೆ ಒದ್ದೊಳಗಾಕಿ ಅಂತ ಹೇಳಿದೀವಿ. ಹಂಗೆ ಮಾಡೋದಕ್ಕೆ ಬರುವುದಿಲ್ಲ, ಹಂಗೆ ಹಿಂಗೆ ಅಂತ. ಅದೇನೋ ಪಾಟೀಲ್ ಅಂತ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಬಸವರಾಜ ಬೊಮ್ಮಾಯಿ ಅವರು ರಾಜ್ಯ ಪ್ರಶಸ್ತಿ ಏನೋ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ್ದೋ ಒಂದು ಪ್ರಶಸ್ತಿ ಕೊಡ್ತಲ್ಲ, ಯಾವ್ದು ಕೊಟ್ಟವ್ರೆ. ಆಸ್ಕರ್ ಕೊಡಿಸ್ಬಿಡಿ ಅವ್ರಿಗೆ ಮಿಸ್ಟರ್ ಪಾಟೀಲ್ ಅವರೇ, ಆಸ್ಕರ್ ನಿಮ್ಗೆ ಅರ್ಹತೆ ಇದೆ. ಸಬ್ ಇನ್ಸ್ಪೆಕ್ಟರ್ಗೆ ನಿಮ್ಗೆ ಆಸ್ಕರ್ ತಗೊಳ್ಳೋ ತನಕ ಸುಮ್ನಿರ್ಬೇಡಿ. ಆಮೇಲೆ ಮ್ಯಾಕ್ಸಸೆ ನೊಬೆಲ್ ಜೊತೆಗೆ ಇನ್ನೊಂದೈತೆ, ಶೌರ್ಯ ಪ್ರಶಸ್ತಿನೂ ಕೊಡಿಸ್ಬಿಡಿ. ಆಮೇಲೆ ದರ್ಶನ್ ಫ್ಯಾನ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಏನಾದ್ರು ಸಿಗುತ್ತಾ ನೋಡಿ, ಅದು ತಗೊಂಡ್ಬಿಡಿ ಭಗವಂತರಾಯ್ ಪಾಟೀಲ್ ಅವರೇ ಅಂತ ನಾನು ನಿಮ್ಮ ಮೂಲಕ ಕೇಳ್ತೀನಿ. ಪಾಪ ಇನ್ಸ್ಪೆಕ್ಟರ್ 150 ಕೆಲಸ ಇರ್ತೀರಿ, ಸಬ್ ಇನ್ಸ್ಪೆಕ್ಟರ್ಗಳು ಮಾಡಬೇಕು. ಪ್ರಾಣ ಹೋಯ್ತೈತೆ ಅಂದ್ರೆ ಸುಮ್ಮನೆ ಕೂತಿರ್ತಾರೆ. ನೀವೆಲ್ಲ ಏನ್ ಮಾಡ್ತಾ ಇದ್ರೆ ನಂಗೆ ಅರ್ಥನೇ ಆಯ್ತಾ ಇಲ್ಲ. ಒಂದ್ ಹೆಣ್ಮಗಳು ಬಂದು ಕಂಪ್ಲೇಂಟ್ ಕೊಡೋ ತನಕ, ರಮ್ಯಾ ಅವ್ರು ಬಂದು ಕೊಡೋ ತನಕ ಸುಮ್ಯಾಟೋ ಕೇಸ್ ದಾಖ ಸರ್. ಏನ್ ಮಾಡ್ತಾ ಇದೀನಿ ಪೊಲೀಸ್ ಇಲಾಖೆ? ಏನ್ ಮಾಡ್ತಾ ಇದೆ? I'm just asking. ನನಗೆ ನನ್ನ ಸೇಫ್ಟಿ ಮುಖ್ಯ ಸರ್. ನನಗೆ ನನ್ನ ಸಿನಿಮಾಗೆ ತೊಂದರೆ ಆದ್ರೆ ಯಾರನ್ನೂ ಬಿಡಲ್ಲ ಸರ್ ನಾನು. ಇವತ್ತು ಕೇಳಿದ್ದಾರೆ, ಲೆಟರ್ ಕೊಟ್ಟಿದೀವಿ. ನಾಳೆ ಕಮಿಷನರ್ ಅಥವಾ ಇವ್ರ ಹತ್ರ ಮಾತಾಡ್ತೀನಿ, ಇಲ್ಲ ಕಮಿಷನರ್ ಆಫೀಸ್ ಮುಂದೆನೆ ಕೂತ್ಕೋತೀನಿ. ಎಲ್ಲಾರು ಪರ್ಮಿಷನ್ ಇದೆ ಕೇಳಿ, ಇವ್ರ ಮುಂದೆ ಕೂತ್ಕೊಳ್ಳಿಲ್ಲ, ಕಮಿಷನರ್ ಆಫೀಸ್ ಮುಂದೆ ಕೂತ್ಕೋಬೋದಾ?
ಫ್ರೀಡಂ ಪಾರ್ಕ್ ಬಿಟ್ಟು ಎಲ್ಲೂ ಕೂರಂಗಿಲ್ಲ ನೀವು.
ನಮ್ ಫ್ರೀಡಮ್, ದೇಶಕ್ಕೆ ಫ್ರೀಡಮ್ ಬಂದೈತೆ. ಆ ಪಾರ್ಕಲ್ಲಿ ಕೂತ್ಕೊಂಡು ನಾನು ಬದನೆಕಾಯಿ ತೊಟ್ಟು ಈ ದೇಶ ಉದ್ಧಾರ ಮಾಡಕ್ಕೆ ನನ್ ಕೈಯಿಂದಾಗಲ್ಲ. ಮಾಡ್ಬೇಕಾದ್ರೆ ಮಾಡ್ತಾ ಇಲ್ಲ, ಫಸ್ಟ್ ಅವ್ರ ಕೂತ್ಕೊಂಡು ಮಾಡ್ಲಿ, ನನ್ನ ವಿಚಾರಕ್ಕೆ ಬರಬಾರ್ದು ಅಷ್ಟೇ ರೀ. ಆಮೇಲೆ ಇನ್ನೊಂದ್ರಿ, ನಾನು 1000 ಸುತ್ತಾಡ್ತೀನಿ, ನನ್ನ ಇಷ್ಟ. I am answerable for my wife.
ಅಷ್ಟೇ.